ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ ಫಾರ್ you ಚಾನಲಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ನೀವು ಆನ್ಲೈನ್ನಿಂದ ಡೌನ್ಲೋಡ್ ಮಾಡಿರೋವಂಥ ಬ್ಲ್ಯಾಕ್ ಆ್ಯಂಡ್ ವೈಟ್ ರೇಷನ್ ಕಾರ್ಡನ್ನು ಫೋಟೋಶಾಪ್ನಲ್ಲಿ ಕಲರ್ ಪ್ರಿಂಟ್ ಹೇಗೆ ತೆಗಿಬಹುದು ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಇನ್ಫಾರ್ಮೇಷನ್ನು ಅಥವಾ ಲೈವ್ ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ಅದೇ ಥರ ಫಾಲೋ ಮಾಡಿ ನೀವು ಕೂಡ ಡೌನ್ಲೋಡ್ ಮಾಡಿರುವಂಥ ರೇಷನ್ ಕಾರ್ಡನ್ನು ನಿಮ್ಮ ಹತ್ರ ಸಿಸ್ಟಮ್ ಇದ್ದರೆ ನೀವು ಫೋಟೋಶಾಪ್ನಲ್ಲಿ ಎಡಿಟ್ ಮಾಡ್ಕೊಂಬಿಟ್ಟು ಕಲರ್ ಪ್ರಿಂಟ್ ತೆಗಿಬೋದು. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ನನ್ನ ಚಾನಲ್ಗೆ ನೀವಿನ್ನೂ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳ ಮಾಹಿತಿ ನಿಮಗೆ ಬರುತ್ತೆ. ನೋಡಿ ವೀಕ್ಷಕರೇ, ಇವಾಗ ನಾನು ಒಂದು ರೇಷನ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಈ ರೇಷನ್ ಕಾರ್ಡಿಗಾಗಿ ನಾನು ಕಲರ್ ಟೆಂಪ್ಲೇಟ್ಸ್ ಕೂಡ ರೆಡಿ ಮಾಡ್ಕೊಂಡಿದ್ದೇನೆ. ಸೊ ವೀಕ್ಷಕರೇ, ಇವಾಗ ನಾವು ಕಲರ್ ಮಾಡೋದನ್ನು ಪ್ರೊಸೆಸ್ಸು ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ಇಲ್ಲಿ ಕಾಣ್ತಾ ಇರುವಂಥ ರೇಷನ್ ಕಾರ್ಡನ್ನು ನಾವು ಇಲ್ಲಿ ಕಾಪಿ ಮಾಡ್ಕೊಳ್ಳೋಣ. ನೋಡಿ, ಕಂಟ್ರೋಲ್ ಟಿ ಪ್ರೆಸ್ ಮಾಡಿದರೆ ಇಲ್ಲಿ ನಿಮಗೆ ಇದೆಲ್ಲ ಮಾರ್ಕ್ ಬರುತ್ತೆ. ರೊಟೇಷನ್ ಮಾಡ್ಕೋಬೋದು, ಇಮೇಜನ್ನು ಸ್ಮಾಲ್ ಇರೋದು, ಬಿಗ್ ಇರೋದು, ಬಿಗ್ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ಕೋಬೋದು, ಸರಿನಾ? ಅದ್ರ ಜೊತೆಗೆ ಶಿಫ್ಟ್ ಪ್ಲಸ್ ಆಲ್ಟ್ ಹಿಡ್ಕೊಂಡು ಬಟನ್ ಪ್ರೆಸ್ ಮಾಡಿ ಹಿಡ್ಕೊಂಡು ನೀವು ಮೌಸಿಂದ ಆಪ್ರೇಟ್ ಮಾಡ್ಕೋಬೋದು. ಒಂದೇ ಸೈಜಲ್ಲಿ ಅದು ಆ ಕಡೆ ಈ ಕಡೆ ಎಲ್ಲ ಕಡೆಯಿಂದನೂ ಕರೆಕ್ಟಾಗಿ ಇನ್ಕ್ರೀಸ್ ಆಗುತ್ತೆ ಇಮೇಜು. ಸೊ ವೀಕ್ಷಕರೇ, ಇವಾಗ ನೋಡಿ, ಇಮೇಜನ್ನು ಇವಾಗ ನಾವು ಟೆಂಪ್ಲೇಟನ್ನು ಮೇಲ್ಗಡೆ ಹಾಕ್ಕೋಬೇಕಾಗತ್ತೆ. ಅದರ ಕೆಳಗಡೆ ನಾವು ಕಾಪಿ ಮಾಡಿರುವಂಥ ಇಮೇಜನ್ನು ಹಾಕ್ಕೋಬೇಕು. ಇಲ್ಲಿ ನೋಡಿ, ಈ ಲೇಯರ್ ಅಂದರೆ ಟೆಂಪ್ಲೇಟ್ ನಿಮಗೆ ನಾನು ಇದ್ರ ಮೇಲೆ ಬರೆದು ಕೂಡ ತೋರಿಸ್ಬಿಡ್ತೇನೆ. ಟೆಂಪ್ಲೇಟ್, ಓಕೆ, ಇದು ರೇಷನ್ ಕಾರ್ಡ್. ಇಲ್ಲಿ ನೋಡಿ ವೀಕ್ಷಕರೇ, ಇವಾಗ ನಾವು ಟೆಂಪ್ಲೇಟಿನ ಅಂದರೆ ಕಲರ್ ಟೆಂಪ್ಲೇಟಿನ ಬ್ಲೈಂಡ್ ಮೋಡನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ನಾರ್ಮಲ್ ಮೋಡ್ ಇದೆ. ಸೊ ನಾವಿವಾಗ ಚೇಂಜ್ ಮಾಡ್ಕೊತ ಹೋಗೋಣ, ಸರಿನಾ? ಇಲ್ಲಿ ನಿಮಗೆ ಸೂಟೇಬಲ್ ಯಾವ ಥರ ಕಾಣುತ್ತೋ ಅಲ್ಲಿವರೆಗೂ ನೀವು ಚೇಂಜ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಇಲ್ಲಿ ನೋಡಿ, ಮಲ್ಟಿಪಲ್ ಇದೆ, colour burn, linear, ಮಲ್ ಡಾರ್ಕ್ ಲೈಟನ್. ನಿಮಗೆ ಸುಟೇಬಲ್ ಅನಿಸುತ್ತಲ್ವ, ಆವಾಗ ನೀವು ಅದನ್ನು ಬಿಡ್ಬೋದು. ಓಕೆನಾ? ನಾನು ಇಲ್ಲೇನು ಫಾಲೋ ಮಾಡ್ತಾಯಿದ್ದೀನೋ ನೀವು ಕೂಡ ಅದನ್ನೇ ಫಾಲೋ ಮಾಡಿದರೆ ಮಾತ್ರ ಅಲ್ಲಿ ಸರಿ ಅನಿಸುತ್ತೆ. ಹಾಗಾಗಿ ಮತ್ತು ನಿಮಗೆ ಸರಿ ಅನಿಸೋದನ್ನು ಮಾಡಬೇಕು ಅಂತ ಇಲ್ಲ. ನೋಡಿ, ನಾನು ಎಲ್ಲ ಥರದಿಂದನೂ ನೋಡಿದೆ, ಅಲ್ಲಿ ಯಾವುದೂ ಸರಿ ಕಾಣ್ತಾ ಇದ್ದಿದ್ದಿಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಮಲ್ಟಿಪಲ್ ಅನ್ನೋದನ್ನು ಮಾತ್ರ ಇಲ್ಲಿ ಚೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ನಮ್ಮ ರೇಷನ್ ಕಾರ್ಡಿಗೆ ಸುಟೇಬಲ್ ಆಗಿ ಹೊಂದಿಕೊಳ್ಳುವಂಥ ಬ್ಲೈಂಡ್ ಮೋಡ್ ಆಗಿದೆ, ಸರಿನಾ? ಇವಾಗ ನೋಡಿ, ನಾವು ಇಲ್ಲಿ ಕಾಣ್ತಾ ಇರುವಂಥ ಸೈಜಸ್ಸು ವೇರಿಯೇಷನ್ನಲ್ಲಿದೆ. ಇದನ್ನು ನಾವಿವಾಗ ಸರಿಪಡಿಸ್ಕೊಳ್ಬೇಕಾಗತ್ತೆ. ಇವಾಗ ನಾವು ಸರಿಪಡಿಸ್ಕೋಬೇಕು ಅಂತಂದರೆ ನಾವಿಲ್ಲಿ ನಮಗೆ ಬೇಕಾಗಿರೋ ಸೆಕ್ಷನನ್ನು ನಾವು ಎಡಿಟ್ ಮಾಡ್ಕೋಬೇಕಾಗತ್ತೆ. ನಂತರ ಅದನ್ನ ಅಲ್ಟರ್ನೇ ಅಲ್ಟರ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ನಿಮಗೆ ಮಾಡ್ತಾ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಲೈನಿಂದ ಹೊರಗಡೆ ಇದೆ. ಸೊ ಇದನ್ನು ನಾವು ಸುಟೇಬಲ್ ಮಾಡ್ಕೋಬೇಕು ಅಂತಂದರೆ ಎಮ್ ಪ್ರೆಸ್ ಮಾಡಿದರೆ ಸೆಲೆಕ್ಟಿವ್ ಕೀ ವರ್ಕ್ ಆಗುತ್ತೆ. ಇಲ್ಲಿ ನೋಡಿ, ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಎಮ್ ಅನ್ನು ಕ್ಲಿಕ್ ಮಾಡಿ ನಂತರ ಇಲ್ಲಿ ನಮ್ಮ ಟೂಲನ್ನು, ಅಂದರೆ ನಾವು ನಮಗೆ ಬೇಕಾಗಿರೋ ಏರಿಯಾವನ್ನು ನಾವು ಇಲ್ಲಿ ಮೂವ್ ಮಾಡ್ಕೋಬೇಕಾಗಿದೆ. ಸೊ ಇವಾಗ ನೋಡಿ, ಸೆಲೆಕ್ಟ್ ಆಗಿದೆ. ಇಲ್ಲಿ ಕಂಟ್ರೋಲ್ ಟಿ ಪ್ರೆಸ್ ಮಾಡಿ ನಿಮ್ಮ ಏರೋ ಮಾರ್ಕನ್ನು ಯೂಸ್ ಮಾಡಿ, ಕೀಬೋರ್ಡ್ದಲ್ಲಿರುವಂಥ ಏರೋ ಮಾರ್ಕ್ಸನ್ನು. ಇಲ್ಲಿ ನೋಡಿ, ಕರೆಕ್ಟಾಗಿ ಸೆಟ್ ಆಗ್ತಾ ಇದೆ. ಓಕೆನಾ? ಇಲ್ಲಿ ನಮಗಿವಾಗ ಇಮೇಜು ಈ ಗ್ರೀನ್ ಕಲರ್ ಬ್ಯಾಕ್ಗ್ರೌಂಡಿಗೆ ಕರೆಕ್ಟಾಗಿ ಸುಟೇಬಲ್ ಆಗಿ ಸೆಟ್ ಆಗಿದೆ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಕೆಲವೊಂದಿಷ್ಟು ಆಲ್ಟರ್ನೇಟ್ಗಳನ್ನು ನಾವು ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಈ ಲೈನಿಂದ ಹೊರಗಡೆ ಇದಿದೆ, ಸೊ ಇದು ಕೂಡ ಲೈನಲ್ಲಿದೆ. ನಾವು ಇಲ್ಲಿ ಕಾಣ್ತಾ ಇರುವಂಥ ಪ್ರತಿಯೊಂದನ್ನು ನಮಗೆ ಸರಿ ಹೊಂದೋರಿಗೂ ಅದನ್ನ ನಾವು ಆಲ್ಟರ್ನೇಟ್ ಮಾಡ್ಕೊತಾನೆ ಇರಬೇಕಾಗತ್ತೆ. ಮತ್ತು ಇವಾಗ ನಾನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ.
ಸೆಲೆಕ್ಟ್ ಮಾಡಿದ ನಂತರ ಮತ್ತೆ ಕಂಟ್ರೋಲ್ ಟಿ ಪ್ರೆಸ್ ಮಾಡಿ. ಇಲ್ಲಿ ನಾವು ಜಸ್ಟ್ ನಮ್ಮ ಇಮೇಜನ್ನು ಡಿಕ್ರೀಸ್ ಮಾಡಬೇಕಾಗತ್ತೆ ಅಷ್ಟೇ, ಅಂದರೆ ಸ್ವಲ್ಪ ಕುಗ್ಗಿಸ್ಬೇಕಾಗತ್ತೆ. ಗ್ರೀನ್ ಕಲರ್ ಮೇಲೆ ಹೋಯ್ತಲ್ವ, ಇವಾಗ ಅದು ಮೇಲಿಂದು ಸರಿಯಾಗಿ ಹೊಂದಿದೆ. ವೀಕ್ಷಕರೇ, ತಪ್ಪು ತಿಳಿಬೇಡಿ, ನಮ್ಮ ವಿಡಿಯೋದಲ್ಲಿ ಸ್ವಲ್ಪ ಇಂಟ್ರಪ್ಷನ್ಸ್ ಎಲ್ಲ ಆಗ್ತಾ ಇರುತ್ತೆ. ಯಾಕಂದರೆ ನನ್ನ ಬಿಸ್ನೆಸ್ ಕೂಡ ರೋಡಿನ ಪಕ್ಕದಲ್ಲೇ ಇದೆ. ಸೊ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರ್ತವೆ. ಹಾಗಾಗಿ ಏನಾದರೂ ತಮಗೆ ಇಂಟ್ರಪ್ಷನ್ ಆದರೆ ನನ್ನ ವಿಡಿಯೋನ ಮತ್ತೆ ರಿಪೀಟ್ ನೋಡಿ, ನಿಮಗೆ ಸರಿಯಾಗಿ ತಿಳಿಯೋವರೆಗೆ, ಸರಿನಾ? ಇವಾಗ ನೋಡಿ, ಇದು ಮೇಲಿನ ಸೆಕ್ಷನ್ ಎಲ್ಲ ಕರೆಕ್ಟಾಗಿ ಹೊಂದಿದೆ. ಸೊ ಇದು ಕೂಡ ಅದೇ ಥರ ಮಾಡಬೇಕಾಗತ್ತೆ. ನಾನು ನೋಡಿ ಕಂಟ್ರೋಲ್ ಟಿ ಪ್ರೆಸ್ ಮಾಡಬೇಕಾಗತ್ತೆ. ಜಸ್ಟ್ ಮೆಂಬರನ್ನು ಮೇಲೆ ತಗೊಂಡು ಎಂಟರ್ ಮಾಡಿಬಿಟ್ರೆ ಈ ಸೆಲೆಕ್ಟ್ ಮಾಡಿರೋ ಮಾರ್ಕ್ ಹೋಗ್ಬೇಕಂತಂದರೆ ಕಂಟ್ರೋಲ್ ಡಿ ಹೊಡೆದ್ರೆ ಡಿ ಸೆಲೆಕ್ಟ್ ಆಗುತ್ತೆ, ಕಂಟ್ರೋಲ್ ಟಿ ಮಾಡಿದರೆ ರೊಟೇಷನ್ ಅದೆಲ್ಲ ಆನ್ ಆಗುತ್ತೆ, ಸರಿನಾ? ಇಲ್ಲಿ ನೋಡಿ ವೀಕ್ಷಕರೇ, ಮತ್ತು ಸೇಮ್ ಅದೇ ಪ್ರೊಸೆಸ್ ಇರುತ್ತೆ. ಇಲ್ಲಿ ಮಾಡೋ ಕೆಲಸ ರಿಪೀಟ್ ಆಗೇ ಇರುತ್ತೆ, ಆದರೆ ಕಂಪ್ಲೀಟ್ ಆಗೋವರೆಗೂ ಸ್ವಲ್ಪ ಮ್ಯಾನ್ಯುವಲಿ ನೀವು ಮಾಡಬೇಕಾಗತ್ತೆ, ಸರಿನಾ? ಈಗ ನೋಡಿ, ಮತ್ತೆ ಸೆಲೆಕ್ಟ್ ಮಾಡಿದ್ದೀನಿ, ಮತ್ತು ಕಂಟ್ರೋಲ್ ಟಿ ಸ್ವಲ್ಪ ಮೇಲೆ ತಗೊಳ್ಳಿ, ಮತ್ತು ಎಂಟರ್ ಹೊಡೀರಿ. ನಂತರ ಕಂಟ್ರೋಲ್ ಡಿ ಮಾಡಿದರೆ ಡಿ ಸೆಲೆಕ್ಟ್ ಆಗುತ್ತೆ. ವೀಕ್ಷಕರೇ ನೋಡಿ, ಇಲ್ಲಿ ನಾನು ಮಾಡಿರೋದೆಲ್ಲ ಪರ್ಫೆಕ್ಟಾಗಿ ನಿಮ್ಗೆ ಕಾಣ್ತಾ ಇದೆ ಇವಾಗ, ಸರಿನಾ? ಅದೇ ಥರ ಇಲ್ಲಿ ಲೆಫ್ಟಲ್ಲಿ ಕಾಣ್ತಾ ಇರೋದು ಕೂಡ ಅದೇ ಥರ ಮಾಡಬೇಕು, ಸೇಮ್. ಮತ್ತೆ ರಿಪೀಟ್ ಮಾಡಿ, ಸೆಲೆಕ್ಟ್ ಮಾಡ್ಕೊಳ್ಳಿ, ಕಂಟ್ರೋಲ್ ಟಿ, ನಮ್ಮ ಇಮೇಜನ್ನು ಕುಗ್ಗಿಸ್ಕೋಬೇಕು ಅಷ್ಟೇ, ಇಲ್ಲಿ ಬೇರೆ ಏನೂ ಇರೋದಿಲ್ಲ. ಸ್ವಲ್ಪ ಇಮೇಜನ್ನು ಅಡ್ಜಸ್ಟ್ ಮಾಡಿಬಿಟ್ರೆ ಕಂಪ್ಲೀಟ್ ಆಗುತ್ತೆ. ನೋಡಿ, ಇವಾಗ ಮೇಲಿಂದ ಕಂಪ್ಲೀಟ್ ಆಗಿದೆ. ಸೇಮ್ ಮತ್ತೆ ರಿಪೀಟ್ ಮಾಡಿ, ಕಂಟ್ರೋಲ್ ಬರೀ ಎಮ್ಮನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಸೆಲೆಕ್ಟಿವ್ ಟೂಲ್ ಓಪನ್ ಆಗುತ್ತೆ. ನಂತರ ಕಣ್ ಸೆಲೆಕ್ಟ್ ಮಾಡ್ಕೊಳ್ಳಿ ಇಮೇಜನ್ನು, ಕಂಟ್ರೋಲ್ ಟಿ ಪ್ರೆಸ್ ಮಾಡಿ ಇಮೇಜನ್ನು ಡ್ರ್ಯಾಗ್ ಮಾಡಿ, ಅಥವಾ ನಿಮ್ಮ ಕೀಬೋರ್ಡ್ದಲ್ಲಿ ಏರೋ ಮಾರ್ಕ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಂಬಿಟ್ಟು ನೀವು ಇಲ್ಲಿ ಪ್ಲೇಸ್ ಮಾಡಿ. ನಂತರ ಕಂಟ್ರೋಲ್ ಡಿ ಅಂದರೆ ಡಿ ಸೆಲೆಕ್ಟ್ ಮಾಡಿದರೆ ನೋಡಿ ವೀಕ್ಷಕರೇ, ನಮ್ಮ ಇಮೇಜು ರೇಷನ್ ಕಾರ್ಡು ಕಂಪ್ಲೀಟ್ ಆಗಿದೆ ಇಲ್ಲಿ.
ಇದರಲ್ಲಿ ಇನ್ನೂ ಒಂದು ಏನಪ್ಪ ನಾವು ಮಾಡಬೇಕು ಅಂತಂದರೆ ಲೋಗೋ ಕೂಡ ಆ್ಯಡ್ ಮಾಡಬೇಕಾಗತ್ತೆ. ಸೊ ನಾವಿಲ್ಲಿ ಲೋಗೋ ಕೂಡ ನಿಮಗೆ ಆ್ಯಡ್ ಮಾಡಿ ತೋರಿಸ್ತೇನೆ. ಸಾರಿ ವೀಕ್ಷಕರೇ, ನನ್ನ ಹತ್ರ ನಿಮಗೆ ರಿಕ್ವೈರ್ಮೆಂಟ್ ಇರೋದೆಲ್ಲ ಸಿಗುತ್ತೆ. ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅಥವಾ ನನ್ನ ವಿಡಿಯೋದ ಇಂಟ್ರೋ ಸೆಕ್ಷನ್ನಲ್ಲಿ ನಾನು ನನ್ನ ಮೊಬೈಲ್ ನಂಬರನ್ನು ಕೊಟ್ಟಿರ್ತೇನೆ. ತಮಗೆ ಯಾರಿಗಾದರೂ ನನ್ನ ವಿಡಿಯೋ ನೋಡಿ ನಿಮಗೂ ಕೂಡ ಮಾಡಬೇಕು ಅಂತ ಅನಿಸಿದರೆ ನನಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ. ಕಾಲ್ ಮಾಡಿದರೆ ಕೆಲವೊಂದು ಟೈಮ್ ನಾನು ಕೂಡ ಬಿಸ್ನೆಸ್ ಮಾಡ್ತಾಯಿರ್ತೇನೆ. ಸೊ ಆ ಟೈಮಲ್ಲಿ ನಿಮಗೆ ರಿಪ್ಲೈ ಮಾಡೋಕ್ಕಾಗೋದಿಲ್ಲ, ನಂತರ ಬೈಬೇಡಿ. ಇವಾಗ ನೋಡಿ ವೀಕ್ಷಕರೇ, ನಮ್ಮ black and white ration card colourful ಆಗಿ ರೆಡಿಯಾಗಿದೆ. ಇವಾಗ ಈ ಇಮೇಜನ್ನು ನಾವು ಆರಾಮಾಗಿ ಫೋಟೋ ಪೇಪರ್ ಮೇಲೆ ಪ್ರಿಂಟ್ ತೆಗಿಬೋದು. ಸೊ ನೀವು ಪ್ರಿಂಟು ತೆಗಿಬೇಕಾಗಿತ್ತಂದರೆ ಸ್ವಲ್ಪ ಬ್ರ್ಯಾಂಡೆಡ್ ಫೋಟೋ ಪೇಪರನ್ನು ಯೂಸ್ ಮಾಡ್ಕೊಳ್ಳಿ, ಕಲರ್ ಪ್ರಿಂಟ್ ಚೆನ್ನಾಗಿ ಬರುತ್ತೆ, ಸರಿನಾ ವೀಕ್ಷಕರೇ? ಈ ವಿಡಿಯೋ ತಮಗೆಲ್ಲರಿಗೂ ಬಹಳ ಇನ್ಫಾರ್ಮೇಟಿವ್ ಆಗಿದೆ. ತಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಂಡು ನಾನು ಮತ್ತೆ ನಿಮಗೆ ಇನ್ನೇನಾದರೂ ಡೌಟ್ ಇತ್ತಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೇನಾದರೂ ಡೌಟ್ ಇತ್ತಂದರೆ ನನ್ನ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸ್ ಇರುತ್ತೆ, ಕಮೆಂಟ್ ಮಾಡಿ. ಏನಾದರೂ ಇದ್ದರೆ ನಾನು ನಿಮಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡಲಿಕ್ಕೆ ಅಥವಾ ನನ್ನಿಂದ ಆಗುವಂಥ ಸಹಾಯ ಮಾಡಲಿಕ್ಕೆ ನಾನು ನಿಮಗೆ ರೆಡಿಯಾಗಿರ್ತೀನಿ, ಸರಿನಾ? ವಾಟ್ಸಪ್ ನಂಬರ್ ಕೂಡ ಕೊಟ್ಟಿರ್ತೀನಿ, ಅದರಲ್ಲಿ ನೀವು ನನಗೆ ವಾಟ್ಸಪ್ ಕೂಡ ಮಾಡ್ಕೋಬೋದು, ಕನ್ವರ್ಸೇಷನ್ ಕೂಡ ಮಾಡ್ಕೋಬೋದು. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೇನೆ ವೀಕ್ಷಕರೇ. ಜೈ ಹಿಂದ್.